ಏ ಯಾರ ಬಗ್ಗೆ ಮಾತಾಡ್ತಿದ್ರಿ ಗುರು ನೀವು? ಏನ್ ಮಾತಾಡ್ಬೇಕು ಸ್ಟ್ರೈಟ್ ಆಗಿ ಮಾತಾಡಮ್ಮ, ಗುಂಡ್ ಹೊಡ್ದಂಗ್ ಮಾತಾಡಮ್ಮ, ಸುಮ್ನೆ ಒಳಗೊಂದು ಹೊರಗೊಂದು ಇವೆಲ್ಲ ಬೇಡ, ನಾವೆಲ್ಲ ನೋಡ್ಬಿಟ್ಟಿದೀವಿ ಅನ್ನೋದೆಲ್ಲ ತುಂಬಾ ಜನರ ಒಂದು ಇದಿರುತ್ತೆ.
<laughs>
ಓಕೆ, ಏನಿಲ್ಲ, ಅದೇನ್ ನಾವು ಡೈರೆಕ್ಟ್ ಆಗಿ ಮಾತಾಡ್ತೀವಿ, ನಮ್ಗೇನು ಭಯ ಅಥವಾ ಏನೋ ಆ ಕಡೆ ಈ ಕಡೆ ಇದ್ ಮಾಡ್ಕೊಳ್ಳೋದು ಏನು ಇಲ್ಲ, ಡೈರೆಕ್ಟ್ ಆಗಿ ಮಾತಾಡ್ತೀವಿ. ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ಇವಾಗಲೇ ಕರಿಯ ಸಿನಿಮಾ ರೀ ರಿಲೀಸ್ ಆಗಿದೆ, ಪ್ರಸನ್ನ ಥಿಯೇಟರ್ ಸುಮಾರು ಥಿಯೇಟರ್ಗಳ ರಿಲೀಸ್ ಆಗಿದೆ ರೀ ರಿಲೀಸು. ಹಾಗೆ ಇದೇ ದಿನ ಅಂದ್ರೆ ಇವತ್ತು ಶುಕ್ರವಾರ, ಇವತ್ತೇನೆ ಇನ್ನೊಂದು ಕಡೆ ಅಪ್ಪು ಸಿನಿಮಾ ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಅಪ್ಪು ಸಿನಿಮಾ ರೀ ರಿಲೀಸ್ ಆಗಿದೆ. ಅದ್ಭುತವಾದ ರೆಸ್ಪಾನ್ಸ್ ಇದೆ, ಅದರಲ್ಲಿ ಎರಡು ಮಾತು ಬೇಡ ಅಲ್ವಾ? ಆದ್ರೆ ಇಲ್ಲಿ ಏನಾಯ್ತು ಗುರು ಅಂತಂದ್ರೆ, ಆಕ್ಚುಲಿ ನಿನ್ನೆ ಮೊನ್ನೆ ಎಲ್ಲ ಅಭಿಮಾನಿಗಳು ಶುರು ಮಾಡ್ಕೊಬಿಟ್ಟಿದ್ರು, ಏ ಏನ್ರ ಏನ್ ಮಾಡ್ತಾ ಇದೀನ್ರಿ ನೀವು, ಇಬ್ರು ದೊಡ್ಡ ಬಿಗ್ ಸ್ಟಾರ್ ಸಿನಿಮಾಗಳನ್ನ ತಂದಿಟ್ಟಿದ್ದೀರಲ್ಲ ನೀವು, ಅದು ಅಪ್ಪು ಅಭಿಮಾನಿಗಳು ಒಂದ್ ಕಡೆ, ಇನ್ನೊಂದ್ ಕಡೆ darshan ಅವರ ಅಭಿಮಾನಿಗಳು ಒಂದ್ ಕಡೆ, ದೊಡ್ಡ ಮಟ್ಟಿಗೆ ಗಲಾಟೆ ಆಗ್ಬಿಡುತ್ತೆ ರೀ, ಏನ್ ನಿಮ್ಗೆ ಏನಾರ ಅದಿದ್ಯಾ ಇದಿದ್ಯಾ ಅನ್ಕೊಂಡ್ ಸಿಕ್ಕಾಬಟ್ಟೆ ಅಭಿಮಾನಿಗಳು ಇದ್ ಮಾಡಿದ್ರು. ಅಂದ್ರೆ ಒಂಥರ ಗಲಾಟೆ ರೀತಿನೇ ಆಗ್ಬಿಡ್ತು. ಏನ್ ನಾವು ಮೀಡಿಯಾಗಳು ನೋಡ್ತಾ ಇದ್ರೆ, ಸೋಷಿಯಲ್ ಮೀಡಿಯಾಗಳು ಅದು ಇದು ಎಲ್ಲ ನೋಡ್ತಾ ಇದ್ರೆ, ಓ ಬಿಡಪ್ಪ ಏನೋ ಹಾಗೆ ಹೋಗುತ್ತೆ ಶುಕ್ರವಾರ, ಹೇ ಶುಕ್ರವಾರ ಥಿಯೇಟರ್ಗೆ ವೀರಸ್ ಥಿಯೇಟರ್ ಗ್ಯಾರಂಟಿ ಬೆಂಕಿ ಬೀಳುತ್ತೆ, ಓನರ್ ಗ್ಯಾರಂಟಿ ಹೊರಗಡೆ ಬಂದೇ ಬರ್ತಾನೆ, ಈ ರೀತಿ ಫೀಲ್ ಆಗ್ಬಿಡ್ತು ನನಗೆ. ಆಮೇಲೆ ಇನ್ನೊಂದು ಪ್ರಸನ್ನ ಥಿಯೇಟರ್ ಓನರ್ ನನ್ಗೆ ಹೆಂಗೆ ಆಗ್ಬಿಡ್ತು, ಏ ದೊಡ್ಡ ದೊಡ್ಡ ಥಿಯೇಟರ್ಗಳು ಇವೇನೆ ಮೇಯ್ನು, ಇವಕ್ ಹಾಕಿದ್ದಾರೆ, ಇವತ್ತು ಏನೋ ಒಟ್ಟಲ್ಲಿ ಮಾಗಡಿ ರೋಡಲ್ಲಿ ಏನೋ ಆಗುತ್ತಪ್ಪ, ಓ ಅಷ್ಟೇ ಮುಗೀತು, ನನ್ಗೆ ಆ ರೀತಿ ಭ್ರಮೆ ಆಗ್ಬಿಡ್ತು. ನಿನ್ನೆ ಮೊನ್ನೆ ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ರೆ ಅಭಿಮಾನಿಗಳು ಏನ್ ಹೆಂಗೆ ಬೆಂಕಿ ಉಂಡೆ ತರ ಮಾತಾಡ್ತಾವ್ರೆ, ಏ ನಾಳೆ ಗ್ಯಾರಂಟಿ ಗಲಾಟೆ ಆಗುತ್ತೆ, ಫ್ಯಾನ್ಸ್ ವಾರ್ ಆಗುತ್ತೆ ನಾಳೆ, Appu fans war, darshan fans war, guarantee ಥಿಯೇಟರ್ಗಳು ಹೋಗ್ಬಿಡ್ತವೆ, ಆ ರೀತಿ ಫೀಲು. ನಾನು ಏನ್ರಿ ನಡೀತಾ ಇದೆ ಇಲ್ಲಿ, ಓ ಇದನ್ನೆಲ್ಲ ಆರ್ಸೋಕೆ, ಈ ಬೆಂಕಿನ ದಗದಗ ಅಂತ ಉರಿತಾ ಇರುವಂತ ಬೆಂಕಿನ ಆರ್ಸೋಕೆ ಗ್ಯಾರಂಟಿ darshan ಅವ್ರು ಮಾತಾಡ್ಲೇಬೇಕು ಅನ್ನುವಂತ ಫೀಲ್.
ಎಸ್.
ಈ ರಾತ್ರಿ ಎಲ್ಲ ನಿದ್ರೆ ಬಂದಿಲ್ಲ ನನ್ಗೆ, ರಾತ್ರಿ ಮಲ್ಕಬೇಕಾದ್ರೂ ಅದೇ ಯೋಚನೆ, ಬೆಳಗ್ಗೆ ಏನಾಗುತ್ತೋ, ಶುಕ್ರವಾರ ಏನಾಗುತ್ತೆ, ಶಿವ ಏನಾಗುತ್ತೆ ಶಿವ, ಆ ರೀತಿ. ಬೇಕಾದ್ರೆ ನಿಜವಾಗ್ಲೂ ತೆಗೆದ್ ನೋಡ್ಲಿ ಯಾವ ರೀತಿ ಫ್ಯಾನ್ಗಳು ಮಾತಾಡಿದಾರೆ ನಿನ್ನೆ ಮೊನ್ನೆ ಅಂತ.
ಎಸ್ ಗೌಡ್ರೆ, ಅದ್ರ ಬಗ್ಗೆ ನಾನ್ ಕೆಲವು ಡೌಟ್ಸ್ಗಳನ್ನ ಇದನ್ ಮಾಡ್ತೇನೆ. ಎಸ್ ಹೌದು, ನೀವ್ ಹೇಳ್ದಾಗೆ ಇಬ್ರು ಲೆಜೆಂಡ್ಗಳ ಒಂದು ಸಿನಿಮಾ, ಇಬ್ರು ಕೂಡ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಹಳ ಒಂದು ಕೊಡುಗೆಗಳನ್ನೇ ಕೊಟ್ಟಿರ್ತಕ್ಕಂಥ ಬಿಗ್ ಸ್ಟಾರ್ಸ್ಗಳು, ಅದ್ರಲ್ಲಿ ಯಾವುದೇ ಡೌಟ್ಸ್ ಇಲ್ಲ, ಓಕೆನಾ? ಮತ್ತೆ ಯಾರು ಕೂಡ ಇತ್ತೀಚಿನ ದಿನಮಾನಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ, ಏ ನಾನ್ darshan ಫ್ಯಾನು, ನಾನ್ ಸುದೀಪ್ ಫ್ಯಾನು, ನಾನ್ ಯಶ್ ಫ್ಯಾನು, ನಾನು punit rajkumar ಅವ್ರ ಫ್ಯಾನು ಅಂತ ಯಾರು ಹೊಡೆದಾಡ್ಕೊಂತ ಇರೋರು ಕಮ್ಮಿ ಆಗ್ತಾ ಇದೆ ಸಂಖ್ಯೆ, ಓಕೆನಾ? ಅದು ಬಹಳ ಖುಷಿ ಪಡ್ಬೇಕಾಗಿರ್ತಕ್ಕಂಥ ವಿಚಾರ. ಯಾಕೆಂದ್ರೆ ಮೊದ್ಲೊಂದಿತ್ತು, ಏ ನಾನ್ ಗೊತ್ತಲ್ಲ ನಾನ್ ಸುದೀಪ್ ಫ್ಯಾನು ಅಂತ ಒಬ್ರು, ಏ ನಾನ್ ಗೊತ್ತಲ್ಲ ನಾನ್ darshan ಫ್ಯಾನ್ ಅಂತ. ಯಾರು ಕೂಡ ಒರಿಜಿನಲ್ ಫ್ಯಾನ್ಸ್ಗಳು ಗಲಾಟೆ ಆಡಿರೋದು ತುಂಬಾ ಅಂದ್ರೆ ತುಂಬಾ ಕಮ್ಮಿ.
ಹೌದು, ಖಂಡಿತ.
ಅರ್ಥ ಆಯ್ತಾ? ಒರಿಜಿನಲ್ ಡೈಹಾರ್ಡ್ ಫ್ಯಾನ್ಸ್ಗಳು ಏನಿದ್ದಾರೆ ಅವರು, ಏ ನಾನ್ ಹಂಗೆ ನಾನ್ ಹಿಂಗೆ ನಂಬಾಸ್ ಹಂಗೆ ನಂಬಾಸ್ ಹಿಂಗೆ ಅಂತ ಯಾರು ಹೊಡೆದಾಡಿಲ್ಲ. ಒರಿಜಿನಲ್ ಫ್ಯಾನ್ಸ್ ಗಳಿಗೆ ಗೊತ್ತಿದೆ, ನೋಡ್ರಪ್ಪ ನಮ್ಮ ಬಾಸು ನಮ್ಗಿಷ್ಟ, ನಾವೆಲ್ಲ ಸಿನಿಮಾಗಳನ್ನ ನೋಡ್ತೀವಿ. ಇವತ್ತು ಫಾರ್ ಎಕ್ಸಾಂಪಲ್ ನಿಮ್ಗೆ ಅದ್ರ ಬಗ್ಗೆ ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ, ಇವತ್ತು ಅಪ್ಪು ಸಿನಿಮಾಗ್ ಹೋಗಿದ್ವಿ ನಾವು.
ಹೌದು.
ಅಲ್ವಾ?
ಹೌದು.
ಸೊ ಅಪ್ಪು ಸಿನಿಮಾ ನೋಡ್ತಾ ಇರ್ಬೇಕಾದಾಗ darshan ರವರ ಅಭಿಮಾನಿಗಳು ಆ ಸೆಲೆಬ್ರೇಷನ್ಸ್ ನ ಎಂಜಾಯ್ ಮಾಡಿದ್ ನೋಡ್ತಾ ಇದ್ರೆ ನಿಜವಾಗ್ಲೂ ವೀಕ್ಷಕರೇ ಬಹಳ ಖುಷಿ ಅನ್ನಿಸ್ತು. ಯಾಕೆ ಅಂದ್ರೆ ಅಷ್ಟು ಅದ್ಭುತವಾದಂತ ಒಂದು ಎಂಜಾಯ್ ಮಾಡಿದ್ರು. ಯಾಕೆಂದ್ರೆ ಇಲ್ಲಿ ನಮ್ಮ ಕನ್ನಡದ ನಟರು ಅನ್ನೋದು ಪ್ರತಿಯೊಬ್ರಿಗೂ ಕೂಡ ಆ ಒಂದು ಮನದಟ್ಟಾಗ್ತಾ ಇರ್ತಕ್ಕಂಥದ್ದು ಖುಷಿ ಪಡೋ ವಿಚಾರ ಅಲ್ವಾ? ಅಲ್ವಾ? ಮನದಟ್ಟಾಗ್ತಾ ಇರ್ತಕ್ಕಂಥದ್ದು. ಎಸ್, ನಿನ್ನೆ ಮೊನ್ನೆ ಬಂದಂತ ಕಾಂಟ್ರವರ್ಸಿಗಳನ್ನ ನೋಡಿದ್ರೆ ಪ್ರತಿಯೊಬ್ರಿಗೂ ಕೂಡ ಹಂಗ ಅನ್ನಿಸ್ತಾ ಇತ್ತು. ಹಂಗೆ ನಮ್ಮ ಗೌಡ್ರಿಗೆ ಏನು ಆ ಒಂದು ಮನಸ್ಥಿತಿಗಳು ಅನ್ನಿಸ್ತು, ಅದೇ ತರನೇ ಅನ್ನಿಸ್ತಾ ಇತ್ತು. ಅರ್ಥ ಆಯ್ತಾ? ಅಂದ್ರೆ ಏನೋ ಆಗ್ಬೋದು, ಏನೋ ಅಯ್ಯೋ ದೇವ್ರಿಗೆ ಏನಾಗ್ಬಿಡುತ್ತೋ, ಏನ್ ಕತೆನೋ ಅಂತ ಅಂದ್ಬಿಟ್ಟು ಅದೊಂದು ಊಹಾಪೋಹಗಳು ಮತ್ತೆ ಅಥವಾ ಎದೆಯಲ್ಲಿ ಒಂದು ಕನ್ನಡದ ಪ್ರೇಮ ಇರ್ತಕ್ಕಂಥ ಕಲಾವಿದರುಗಳಿಗೆ ಅಥವಾ ಪ್ರೇಕ್ಷಕರಿಗೆ ಒಂದು ಆತಂಕ ಅನ್ನೋದು ಒಂದಿತ್ತು. ಅದೆಲ್ಲವಕ್ಕೂ ಕೂಡ ಕಡಿವಾಣ ಬೀಳೋ ತರದಲ್ಲ ಆಯ್ತು ಇವತ್ತು. ಅದೊಂದು ಬಹಳ ಖುಷಿ ವಿಚಾರ. ಯಾಕೆಂತಂದ್ರೆ ಇಬ್ರು ಸಿನಿಮಾ ರಿಲೀಸ್ ಆದ್ರೂ ಕೂಡ ಈಗೇನು darshan ರವರ ಸಿನಿಮಾ ಈ ಒಂದು ಪ್ರಸನ್ನ ಥಿಯೇಟರ್ ಅಲ್ಲಿ ಕರಿಯ ಅನ್ನೋದು ರೀ ರಿಲೀಸ್ ಏನ್ ಮಾಡಿದ್ದಾರೆ, ಅದನ್ನ 4:30 ಶೋಗಿಟ್ಟಿದ್ದಾರೆ.
ಕರಿಯ.
ಅರ್ಥ ಆಯ್ತಾ?
ಬೆಳಿಗ್ಗೆ 10:30ಗೆ ಇಲ್ವೇ?
ಬೆಳಿಗ್ಗೆ 10:30ಗಿಲ್ಲ, ಮಧ್ಯಾಹ್ನ 1:30ಗಿಲ್ಲ. ಅದೊಂದು ಬೇಜಾರಿನ ಸಂಗತಿ ಅನ್ನೋದೊಂದನ್ನ ಹೊರತುಪಡಿಸಿದ್ರೆ, ಯಾಕೆಂದ್ರೆ ನೋಡಿ ಈಗ ಯಾವ್ದೋ ಬೇರೆ ಬೇರೆ ಸಿನಿಮಾಗಳಿದೆ, ಬೇರೆ ಬೇರೆ ಸಿನಿಮಾಗಳನ್ನ ಹೊರತುಪಡಿಸಿ ಇದನ್ನ ಎರಡೇ ಎರಡು ಶೋ ಕೊಟ್ಟಿರ್ತಕ್ಕಂಥದ್ದು ಅದು ಬೇಜಾರಿನ ಸಂಗತಿ. ಅದನ್ನ ಬಿಟ್ರೆ ನಾವು ಆ ಬೇಜಾರು ಅನ್ನೋದನ್ನ ಒಂದು ಸ್ವಲ್ಪ ಪಕ್ಕಕ್ಕಿಟ್ರೆ, ಇದೇ ನಮ್ಮ dboss ಫ್ಯಾನ್ಸ್ಗಳು, ನಮ್ dboss ಫ್ಯಾನ್ಸ್ಗಳು ಹೆಂಗೆ ಅನ್ನೋದು ಇಷ್ಟರಲ್ಲಿ ಅರ್ಥ ಮಾಡ್ಕೋಬೇಕು. dboss ಫ್ಯಾನ್ಸ್ಗಳ ಮನಸ್ಥಿತಿಗಳು ಹೆಂಗಿದೆ, ಆ ಒಂದು ಆ ಫೀಲ್ ಹೆಂಗಿದೆ ಅನ್ನೋದನ್ನ ಇದ್ರಲ್ಲಿ ಖಂಡಿತವಾಗಿ ಅರ್ಥ ಮಾಡ್ಕೋಬೇಕು.
ಹೌದು.
ಸೊ ಅದೇ ನಮ್ಮ ಏನು ವೀರೇಶ್ ಥಿಯೇಟರ್ ಹತ್ರನೇ ಬಂದ್ರು ಎಲ್ರು ಕೂಡ ಆ ಒಂದು dboss ಮತ್ತೆ punit rajkumar ಅವರು ಇರುವಂತದ್ದು ಹಗ್ ಮಾಡಿರುವಂತ ಒಂದು ಫೋಟೋಸ್ಗಳು ನೋಡಿ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ಗೌಡ್ರೆ.
ಹೌದು.
ಯಾಕೆ ಖುಷಿ ಆಗತ್ತೆ ಅಂತಂದ್ರೆ ಅಷ್ಟು ಪ್ರೀತಿ ಕೊಟ್ರು dboss ಫ್ಯಾನ್ಸ್ಗಳು. ಇವತ್ತು ಅಪ್ಪು ಅವರ ಒಂದು ಸಿನಿಮಾ ಏನು ಅಪ್ಪು ಅನ್ನೋದು ಫಸ್ಟ್ ಸಿನಿಮಾ ಬಂತು, ಆ ವಿಜಿಲ್ಸು ಚಪ್ಪಾಳೆ, ಇನ್ನು ರಕ್ಷಿತಾ ಅವರು ಮತ್ತೆ ಯಾರು ನಮ್ಮ ಕಿಶನ್ ಅವರು, ರಕ್ಷಕ್ ಬುಲೆಟ್ ಅವರು, ಮತ್ತೆ ಇನ್ನು ಕಾರ್ತಿಕ್ ಅವರು, ನಮ್ರತ್ ಅವರು, ಇನ್ನು ಅನೇಕ ಕಲಾವಿದರುಗಳು ಬಂದಿದ್ರು ಇವತ್ತು.
ನಮ್ರತ.
ಮತ್ತೆ ನಮ್ಮ ಬಾಳು ಬೆಳಗುಂದಿನೂ ಕೂಡ ಬಂದಿದ್ರು.
ಬಂದಿದ್ರು, ಹೌದು.
ಓಕೆನಾ?
ಸಿನಿಮಾ ನೋಡಕ್ಕೆ.
ಬಹಳ ಅಂದ್ರೆ ಬಹಳ ಎಂಜಾಯ್ ಮಾಡಿದ್ರು ಎಲ್ರು. ಅವ್ರ ಜೊತೆಗೆ ಅಭಿಮಾನಿಗಳು, ಓಕೆನಾ, ಎಲ್ಲ ಅಂದ್ರೆ ಈಗ ಏನು ಸುದೀಪ್ ಅವ್ರ ಅಭಿಮಾನಿಗಳು ಇದ್ರು, darshan ರವರ ಅಭಿಮಾನಿಗಳು ಇದ್ರು, ಅಪ್ಪು ಅವರ ಅಭಿಮಾನಿಗಳು ಇದ್ರು, ಓಕೆನಾ, ಯಶ್ ಅವರ ಅಭಿಮಾನಿಗಳು ಕೂಡ ಇದ್ರು. ಎಲ್ಲರ ಅಭಿಮಾನಿಗಳ ಸಮ್ಮಿಲನದಲ್ಲಿ ರಿಲೀಸ್ ಆದಂತದ್ದು ಅಪ್ಪು ಸಿನಿಮಾ. ಸೊ ಒಳ್ಳೆ ಪ್ರಶಂಸೆ ಸಿಕ್ತು. ಅದನ್ನ ಹೊರತುಪಡಿಸಿದ್ರೆ ಕೆಲವರು, ಓಕೆನಾ, ಕೆಲವರು ಹೆಸರು ಬೇಡ ಅವ್ರದ್ದು, ಕೆಲವ್ರುಗಳು ಏನ್ ಮಾಡ್ಬಿಡ್ತಾರೆ, ಯಾಕೆ ಈ ಸಿನಿಮಾ ರಿಲೀಸ್ ಮಾಡಿದ್ರಿ, ಯಾವ್ದು ಕರಿಯ ಸಿನಿಮಾ ಯಾಕೆ ರಿಲೀಸ್ ಮಾಡಿದ್ರಿ, ಅಪ್ಪು ಸಿನಿಮಾ ಯಾಕೆ ಈಗ್ಲೇ ರಿಲೀಸ್ ಮಾಡಿದ್ರಿ, ಅಪ್ಪು ಸಿನಿಮಾ ಇನ್ 3 ದಿನ ಬಿಟ್ಟು ರಿಲೀಸ್ ಮಾಡ್ಬೋದಾಗಿತ್ತಲ್ಲ. ಅಂದ್ರೆ ಏನು ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಹಬ್ಬ, ಹುಟ್ಟು ಹಬ್ಬ ಇನ್ನೇನಿನ್ 3 ದಿನಗಳಷ್ಟೇ ಇದೆ ಅಲ್ವರಾ?
ಹೌದೌದೌದು. ಹ್ಮ್
ಮಾರ್ಚ್ 17ನೇ ತಾರೀಕು. ಸೊ ಇನ್ 3 ದಿನಗಳಿದೆ.
ಹ್ಮ್
ಸೊ ಆಗ ರಿಲೀಸ್ ಮಾಡ್ಬೇಕಾಗಿತ್ತು, ನೀವು ಎರಡು ಯಾಕೆ ರಿಲೀಸ್ ಮಾಡಿದ್ರೆ ಹಾಗೆ ಹೀಗೆ ಅನ್ನುವಂತ ಕೆಲವು ವಿಚಾರಗಳನ್ನ ಇಟ್ಕೊಂಡು ಕೆಲವರು ಥಿಯೇಟರ್ಗಳ ಮುಂದೆ ಹೋಗಿ ಗಲಾಟೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು.
ಹ್ಮ್ ಹ್ಮ್
ಆ ಥಿಯೇಟರ್ ಓನರ್ಗಳನ್ನ ಕರೆದು ಮಾತಾಡಿದ್ರು, ಹಂಗೆ ಹಿಂಗೆ ಅದು ಇದು, ಪ್ರಮೋಷನ್ಸ್ ಮಾಡಿಲ್ಲ, ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಅನ್ಬಿಟ್ಟೆಲ್ಲ ಬಂತು ಮಾತು. ಬಟ್ ನಾನೊಂದು ಹೇಳೋದು ಪ್ರತಿಯೊಬ್ಬ ಕನ್ನಡದ ಪ್ರೇಕ್ಷಕರಿಗೆ, ಮತ್ತೆ ಏನ್ ಗಲಾಟೆ ಮಾಡಿದ್ರು ನಿನ್ನೆ ಎಲ್ಲ, ಏನ್ ವೈರಲ್ಗಳಾದವು ವಿಡಿಯೋಗಳು, ಏನ್ ನಿಮ್ಗೆ ಆತಂಕ ಆಯ್ತು, ಆ ವಿಡಿಯೋಗೆ ಸಂಬಂಧಪಟ್ಟಂತ ವಿಚಾರ ಹೇಳೋದಕ್ಕೆ ಹೋದಾಗ ಅದ್ರ ಅವಶ್ಯಕತೆ ಇರ್ಲಿಲ್ಲ ಅನ್ನೋದು ನನ್ನ ಒಂದು ಪ್ರಶ್ನೆ.
ಹ್ಮ್. ಅಲ್ಲ, ಅವ್ರಿಗೆ ಒಂದು ಆತಂಕ ಇತ್ತು, ಎಲ್ಲಿ ಎಲ್ಲಿ darshan ಅವ್ರ ಸರ್ ಅಭಿಮಾನಿಗಳಿಗೆ ಮತ್ತೆ ಅಪ್ಪು ಅವ್ರ ಅಭಿಮಾನಿಗಳಿಗೆ ಎಲ್ಲಿ ಹೊಡೆದಾಟ ಆಗ್ಬಿಡುತ್ತೋ ಅಂತ.
ಅಲ್ಲ ಅಲ್ಲ, ಆತಂಕ ಓಕೆ, ನಾನ್ ಹೇಳ್ತೇನೆ ಕೇಳಿ, ನಾನ್ ಹೇಳ್ತೀನಿ ಕೇಳಿ,
ಹ್ಮ್
ಕೇಳಿ, ಓಕೆನಾ? ಇವತ್ ನಾವು ಹೋಗಿದ್ವಿ, ಅಚ್ಚುಕಟ್ಟಾಗಿ ಸಿನಿಮಾ ನೋಡಿದ್ವಿ ಅಲ್ವರಾ?
ಹ್ಮ್ ಬಟ್ ಹೌದು, ಆ ಒಂದ್ ಮಾತೇ ಬರ್ಲಿಲ್ಲ ಎಲ್ಲೂ.
ಎಲ್ಲಾದ್ರೂ ಒಬ್ನೇ ಒಬ್ಬ ಏನಾದ್ರೆ, ಏ ನಾನು ಅಪ್ಪು ಫ್ಯಾನು, ನಾನ್ darshan ಫ್ಯಾನು, ನಾನ್ ಸುದೀಪ್ ಫ್ಯಾನು, ನಾನು ಯಶ್ ಫ್ಯಾನು, ನಾನ್ ಹಂಗೆ ನಾನ್ ಹಿಂಗೆ ಅಂತ ಯಾರಾದ್ರೂ ಮಾತಾಡಿದ್ರ
ಇಲ್ಲ, darshan ಫ್ಯಾನೇ ಅಪ್ಪು ಅವ್ರ ಸಿನಿಮಾಗೆ ಆ ಫೋಟೋ ಹಿಡ್ಕೊಂಡ್ ಬಂದು ಸಿನಿಮಾ ನೋಡಿ ಸಿನಿಮಾ ನೋಡೋದು.
ಅಲ್ವಾ? ಎಷ್ಟು ಜನಗಳು ಬಂದು ಆತರ ನೋಡಿದ್ರು ಸಿನಿಮಾಗಳನ್ನ. ಸೊ ಅದು ಖುಷಿ ವಿಚಾರ, ಓಕೆನಾ? ಅದು ಗಲಾಟೆ ಮಾಡುವಂತ ಅವಶ್ಯಕತೆ ಇರ್ಲಿಲ್ಲ. ಯಾಕೆ ಅಂದ್ರೆ ಒಬ್ಬ ನಿರ್ಮಾಪಕನಿಗೆ ಗೊತ್ತಿರುತ್ತೆ, ಓಕೆನಾ?
ಹ್ಮ್
ಅಥವಾ ಅವ್ನ್ ರೈಟ್ಸ್ ತಗೊಂಡಿರ್ತಾನೆ, ಅವ್ನ್ಗೆ ಯಾವಾಗ ಇಷ್ಟ ಬರುತ್ತೋ ಅವಾಗ ಹಾಕ್ತಾನೆ. ಅದು ಅವ್ರವ್ರಿಗೆ ಸಂಬಂಧಪಟ್ಟಂತ ವಿಚಾರ ಅನ್ನೋದು ಒಂದ್ ಕಡೆಗಾದ್ರೆ, ಎರಡನೇದು ಅಂತ ಬಂದಾಗ ಪ್ರಮೋಷನ್ ಮಾಡಿಲ್ಲ, ಯಾವ್ದು ಕರಿಯಾ ಮೂವಿದು ಪ್ರಮೋಷನ್ಸ್ ಮಾಡಿಲ್ಲ.
ಹಾ, ಅದು ತಪ್ಪು ಮಾಡಿರೋದು ಅವರು. ಹೌದು
ಸೊ ಅದು ತುಂಬಾ ಮನ್ಸಿಗೆ ಬೇಜಾರಾಗುತ್ತೆ. ಯಾಕೆಂದ್ರೆ ನೋಡಿ, ಒಬ್ರ ಹತ್ರ ಒಂದ್ ರೈಟ್ಸ್ ಇರುತ್ತೆ ಅಂತಂದ್ರೆ ಯಾವಾಗ ಬೇಕೋ ಅವಾಗ ಹಾಕುವಂತ ರೈಟ್ಸು ಕೂಡ ಅವ್ರಿಗೆ ಇರುತ್ತೆ, ಒಪ್ಕೊಳ್ತೇವೆ ನಾವು. ಆದ್ರೆ ಎಷ್ಟೋ ಅಭಿಮಾನಿಗಳಿಗೆ ನಿರಾಸೆಯನ್ನ ಯಾಕೆ ಉಂಟು ಮಾಡ್ತೀರಿ ತಾವು
ಹೌದು, ಎಲ್ಲ ಅಭಿಮಾನಿಗಳು ತಲುಪಲ್ಲ, ಅವ್ರು ಸುಮ್ನೆ ಸುಮ್ ಸುಮ್ನೆ ಹಾಕೊಟ್ರೆ.
ಅಲ್ವಾ? ಸುಮ್ನೆ ನಿಮ್ಗೆ ಇಷ್ಟ ಬಂದಾಗ ಇಷ್ಟ ಬಂದಿದ್ದ ಟೈಮಿಗೆ ನೀವು ಹಾಕೊಂಡ್ಬಿಟ್ರೆ, ನೋಡ್ದವ್ರಿಗೆ, ಈಗ ಮೀಡಿಯಾದವ್ರಿಗೆ, ಈಗ ನಮ್ಗಳಿಗೆ ಆಗ್ಲಿ, ನಾವು ಹೋಗೋದು, ಅಯ್ಯೋ ದೇವ್ರೇ, ಈಗ ನಮ್ಮಂತವ್ರು ಬಿಡ್ರಿ, ನಮ್ಗೆ ಒಂದ್ ಸ್ವಲ್ಪ ಜ್ಞಾನ ಇದೆ, ಓಕೆನಾ?
ಹ್ಮ್ ಹೌದು.
ಯಾಕೆಂದ್ರೆ ನಮ್ದೇ ಚಾನಲ್ಗಳು ನಮ್ಗ್ ಗೊತ್ತಿದೆ ನಾವ್ ಏನ್ ಹಾಕ್ಬೇಕು ಅಂತಾನ.
ಹ್ಮ್
ಆದ್ರೆ ಇನ್ನು ಕೆಲವು ಸ್ಯಾಟಲೈಟ್ ಚಾನಲ್ಗಳವ್ರು ಏನ್ ಮಾಡ್ಬಿಡ್ತಾರೆ, ಓಕೆ ಕರಿಯ ಸಿನಿಮಾ ಹಾಕಿದ್ದಾರೆ ಅನ್ಕೊಳ್ರಿ, darshan ಸಿನಿಮಾಗೆ ಖಾಲಿ ಖಾಲಿ ಹೊಡೆದ ಪ್ರೇಕ್ಷಕರು, ಓಕೆನಾ, darshan ಸಿನಿಮಾಗೆ ಜನಗಳೇ ಇಲ್ಲ.
ಹ್ಮ್ ಈ ಹಿಂದೆ ಹಾಕಿದ್ರು ಯಾವ್ದು ಎರಡು ಸಿನಿಮಾಗೆ ಯಾವ್ದಕ್ಕೆ ಹಾಕಿದ್ರು,
ಅದೇ ನನ್ನ ಪ್ರೀತಿಯ ರಾಮು ಹಾಕಿದ್ರು, ಅದ್ ಯಾವ್ದಾವ್ದೋ ಇನ್ನು ಮತ್ತೆ ಇದೆ ಕರಿಯ ಸಿನಿಮಾರ್ಗೂ ಹಾಕಿದ್ರು ಕೂಡ.
ಅದಕ್ಕಿಂತ ಹಿಂದೆ
ಇನ್ನೊಂದ್ಸರಿ ಏನು ಹೋದ್ ಸರಿ ರಿಲೀಸ್ ಆಗಿತ್ತಲ್ಲ, ಈಗ ಒಂದ್ 6-7 ತಿಂಗಳಿಗೆ ಮುಂಚೆ ಕರಿಯ ಸಿನಿಮಾಗೂ ಇದೇ ತರನೇ ಹಾಕಿದ್ರು, ನನ್ನ ಪ್ರೀತಿಯ ರಾಮಗೂ ಇದೇ ತರನೇ ಹಾಕಿದ್ರು.
ಯಾವ್ದೋ ಇನ್ನೊಂದು ರಿಲೀಸ್. ಆದ್ರೆ ಇಲ್ಲ, ನನ್ನ ಪ್ರೀತಿಯ ರಾಮುಗೆ ಇವ್ರು ಇದ್ ಮಾಡಿದ್ರು, ಪ್ರೆಸ್ ಮೀಟ್ ಮಾಡಿದ್ರು, ಪ್ರೆಸ್ ಮೀಟ್ ಮಾಡಿದ್ರು.
ಹ್ಮ್ ಹ್ಮ್
ಅದಕ್ಕಿಂತ ಹಿಂದೆ ಒಂದ್ ಯಾವ್ದೋ ಒಂದು ಸಿನಿಮಾ ರಿಲೀಸ್ ಆಯ್ತು, ರೀ ರಿಲೀಸ್ ಆಯ್ತು darshan ಸರ್.
ಅದೇ ಕರಿಯ ಕರಿಯ
ಕರಿಯಲ್ಲ, ಅದ್ ಯಾವ್ದು ಇನ್ನೊಂದು ಅನ್ಸುತ್ತೆ, ಯಾವ್ದೋ ಗೊತ್ತಿಲ್ಲ, ಮರ್ತೋಗಿದೆ ಒಟ್ನಲ್ಲಿ.
ಇಲ್ವಲ್ಲ, ಕರಿಯ ಮತ್ತೆ ನನ್ನ ಪ್ರೀತಿಯ ರಾಮುನೇ ಆಲ್ಮೋಸ್ಟ್ ಹಾಕಿದ್ದು.
ಓಕೆ ತಗೊಳ್ಳಿ, ಬಟ್ ಅದನ್ನ ಮಾಡಿರ್ತಕ್ಕಂಥ ಮ್ಯಾಟರ್ ಸತ್ಯ.
ಎಸ್, ಹಾ, ಓಕೆನಾ? ಆದ್ರೆ ಈ ತರ ಆಗ್ತಕ್ಕಂಥವ್ರು ಮೀಡಿಯಾದವ್ರು ಇದಾರೆ ಅಂತ ಗೊತ್ತಿದ್ದು ತಾವ್ ಏನಾದ್ರೂ ಬೇಕು ಬೇಕು ಇಂಥ ಒಂದು ಮಾತುಗಳನ್ನ ತಕ್ಕೋಬೇಕು, ನಾವು ಈ ತರ ಬ್ಯಾಡಾಗೆ ಹೋಗ್ಬೇಕು ಅನ್ನುವಂಥದ್ದು, ಅಥವಾ darshan ರವರ ಹೆಸರಿಗೆ ಒಂದು ಚ್ಯುತಿ ತರಬೇಕು ಅನ್ನೋಂಥ ಕೆಲ್ಸಗಳು ಮಾಡ್ತಾ ಇದ್ದೀರಾ ತಾವು, ಅಥವಾ ಏನಾದ್ರೂ ಆಗ್ಲಿ ಬಂದಷ್ಟು ಕಲೆಕ್ಷನ್ ಆಗ್ಬಿಡ್ಲಿ, ಹೆಂಗಿದ್ರು ರೈಟ್ಸ್ ಇಟ್ಕೊಂಡು ನಾವೇನ್ ಮಾಡೋಣ ಅಂತ ಅನ್ಬಿಟ್ಟು ನಿಮ್ಮ ದುಡ್ಡಿನ್ನೂ ಬಂದಿಲ್ವಾ? ಕರಿಯ ಸಿನಿಮಾಗ ಹಾಕಿರ್ತಕ್ಕಂಥದ್ದು ಆ ರೈಟ್ಸ್ ಅಲ್ಲಲ್ಲ, ಆ ರೈಟ್ಸ್ ತಗೊಂಡಿರ್ತಕ್ಕಂಥವ್ರು ಏನಿದ್ದಾರೆ ಅವ್ರಿಗಿನ್ನೂ ಆ ದುಡ್ಡು ಬಂದಿಲ್ವಾ?
ಅಲ್ಲ ಇವಾಗ ನೋಡಿ,
ಏನು ಒಂದು ಅಭಿಮಾನಿಗಳಿಗೊಂದು ಆಸೆ ಇರಲ್ವೇನ್ರಿ?
ಅಲ್ಲ ಅವರು
ಇಡೀ ದೇಶಾದ್ಯಂತ ರಿಲೀಸ್ ಮಾಡಿದ್ರೆ ಇವತ್ತಿಗೂ ಕೂಡ ಕರಿಯ ನೀವು ವೀಕ್ಲಿ ವೀಕ್ ರಿಲೀಸ್ ಮಾಡಿದ್ರು ಕೂಡ ಅದು ನೋಡೋಂತ ಪ್ರೇಕ್ಷಕರು ಇದ್ದಾರೆ.
ಅಲ್ಲ ಈಗ ಇವರು ಪ್ರೆಸ್ ಮೀಟ್ ಮಾಡಿ ಪ್ರಮೋಷನ್ ಒಂದ್ ಸ್ವಲ್ಪ ಮಾಡಿದ್ರೆ ಇನ್ನೂ ಜಾಸ್ತಿ ಜನ ಬರೋರು.
ಹಾ, ಅಲ್ವಾ? ಅಲ್ವಾ?
ಅವ್ರೇನು ಪ್ರೆಸ್ ಮೀಟ್ ಗಳಿಗೆ ಪ್ರಮೋಷನ್ ಗಳಿಗೆ ದುಡ್ಡು ಹಾಕ್ತಿದ್ರು, ಅದಕ್ಕಿಂತ ಡಬಲ್ ತ್ರಿಬಲ್ ಇವ್ರು ಬರೋದು, ಅಭಿಮಾನಿಗಳು ನೋಡೋರು.
ಹಾ, ಬರೋದಲ್ವಾ? ಬರೋದು ಖಂಡಿತವಾಗಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಇಬ್ರು ಕೋಆರ್ಡಿನೇಟ್ ಅಲ್ಲಿ ಈಗ ಅಪ್ಪು ಸಿನಿಮಾ ಮತ್ತೆ ಇದ್ ಕರಿಯ ಸಿನಿಮಾ ಇಬ್ರು ಕೋಆರ್ಡಿನೇಟ್ ಅಲ್ಲಿ ಪ್ರೊಡ್ಯೂಸರ್ಗಳ ಒಪ್ಪಂದಗಳ ಏನೀಗ ಡಿಸ್ಟ್ರಿಬ್ಯೂಟರ್ಸ್ ಗಳಿದ್ದಾರೆ ಅವರ ಒಂದು ಒಪ್ಪಂದದ ಮೇರೆಗೆ ಇಬ್ರು ಕೋಆರ್ಡಿನೇಟ್ ಮಾಡ್ಕೊಂಡು ಮಾಡ್ಬೋದಾಗಿತ್ತಲ್ಲ ಸಿನಿಮಾನ, ಅಲ್ವರಾ?
ಸತ್ಯ ಸತ್ಯ ಸತ್ಯ.
ಮಾಡ್ಬೋದಾಗಿತ್ತು ತಾನೆ ನಾನ್ ಕೇಳೋದು.
ಹೌದು.
ಸೊ ಆರಾಮಾಗಿ ಮಾಡ್ಬೋದಾಗಿತ್ತು. ಆದ್ರೆ ಆ ವಿಚಾರಗಳನ್ನೆಲ್ಲ ಬಿಡ್ತಾರೆ ಇವ್ರು. ಬಿಟ್ಬಿಟ್ಟು ನನ್ನ ಮಗಂದ್ ಹೇಳ್ದಂಗೆ ಕೇಳ್ದಂಗೆ ತಾಂಬಂದ್ ತುಂಬಿಡೋದು.
ಅದಕ್ಕೆ ಈಗ ನೋಡಿ, ಅದಕ್ಕೇನೆ ಎಲ್ಲಾ ಕಡೆ ದನಿ ಬಂದ್ ದನಿ ಎತ್ತಾ ಇರೋದು. ಕನ್ನಡ ಚಿತ್ರರಂಗದಲ್ಲಿ ಒಗ್ಗಟ್ಟಿಲ್ಲ.
ಒಗ್ಗಟ್ಟು ಇದೆ ನೋಡಿ, ಒಗ್ಗಟ್ಟು ಅನ್ನೋದು ಖಂಡಿತವಾಗಿ ಇದೆ.
ಒಗ್ಗಟ್
ಕೆಲವರು ಮಾಡ್ತಕ್ಕಂಥ ಕೆಲ್ಸಗಳಿಂದನ ಈ ತರ ಆಗತ್ತೆ, ಏನು ಮಾಡಕ್ಕಾಗಲ್ಲ.
ಈ ತರ ಅನ್ಸುತ್ತೆ.
ಹೌದು. ಮತ್ತೆ ನೋಡಿ, ನಿನ್ನೆ ಒಂದು ಇನ್ಸಿಡೆಂಟ್ ಆಯ್ತು, ಅದನ್ನ ಬಿಡಿ, ಈಗ ಹೇಳುವಂತದ್ದು ಸಮಯ ಅಲ್ಲ ಅದು.
ಓಕೆ, ಇದನ್ನ ಇಲ್ಲಿ ಮುಗಿಸ್.
ಇನ್ನು ಆ ವಿಚಾರ.